ಇಂದು ಕಲಬುರಗಿ ನಗರದ ಗುಲ್ಲಾಬಾಡಿ ಬಡಾವಣೆಯಲ್ಲಿ ಶಿವಶರಣ ಮಾದರ ಚೆನ್ನಯ್ಯ ಜಯಂತ್ಯೋತ್ಸವದ ಅಂಗವಾಗಿ ಪೂರ್ವಭಾವಿ ಸಭೆಯನ್ನು ಸಮಾಜದ ಹಿರಿಯರ ಮುಖಂಡತ್ವದಲ್ಲಿ ಇಂದು ಸಭೆ ಜರುಗಿದೆ. ಆ ಪೂರ್ವಭಾವಿ ಸಭೆಯಲ್ಲಿ ಶಿವಶರಣ ಮಾದರ ಚೆನ್ನಯ್ಯನವರ ಒಂಬೈನೂರ ಎಪ್ಪತ್ತಾರನೇ ಜಯಂತ್ಯೋತ್ಸವದ ಅಧ್ಯಕ್ಷನಾಗಿ ನನ್ನನ್ನು ಅವಿ ಇದು ಅನ್ನಭೋಜ ವಿರೋಧ ಆಯ್ಕೆ ಮಾಡಿದ್ದಾರೆ. ಆ ವಿರುದ್ಧ ಆಯ್ಕೆ ಮಾಡಿದ್ದಾರೆ. ಆ ಒಂದು ಸಮಾಜದ ಎಲ್ಲ ಹಿರಿಯ ನಾಯಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಅದೇ ರೀತಿಯಾಗಿ ಈ ಒಂದು ಜಯಂತಿ ಉತ್ಸವದ ಅಧ್ಯಕ್ಷನಾಗಿ ನನ್ನನ್ನು ಜವಾಬ್ದಾರಿ ಹೊರಿಸಿದ್ದೀರಿ. ಆ ಒಂದು ಜವಾಬ್ದಾರಿಯು ನಾನು ಎಲ್ಲ ಸಮಾಜದ ಹಿರಿಯರು ಮತ್ತು ಸಮಾಜದ ವಿವಿಧ ಸಂಘಟನೆಗಳ ಮುಖಂಡರ ಒಂದು ನೇತೃತ್ವದಲ್ಲಿ ಮತ್ತು ಸಮಾಜದ ಎಲ್ಲ ಯುವಕ ವಿದ್ಯಾರ್ಥಿ ಒಂದು ಒಳ್ಳೆಯ ಅಭಿಪ್ರಾಯ ಸಂಗ್ರಹಿಸಿ ಒಂದು ಜಯಂತಿ ಉತ್ಸವವನ್ನು ಅತಿ ವಿಶೇಷವಾಗಿ ಆಚರಿಸುತ್ತೇನೆ ಎಂದು ಈ ಒಂದು ಪತ್ರಿಕಾ ಮಾಧ್ಯಮದ ಮೂಲಕ ನಾನು ಸಮಾಜದ ಎಲ್ಲ ಹಿರಿಯ ನಾಯಕರಿಗೂ ಮತ್ತು ಯುವಕರಿಗೂ ಮತ್ತು ನನ್ನ ಮಿತ್ರರಾದ ಹೋರಾಟಗಾರರಿಗೂ ಎಲ್ಲರಿಗೂ ನಾನು ಜಯಂತಿ ಉತ್ಸವದ ಒಂದು ಆರ್ಥಿಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಜೈ ಮಾದಿಗ, ಜೈ ಮಾದಿಗ, ಜೈ ಶ್ರೀಶರಣ.
ಡಿಸ್ಕಸ್ ಮಾಡಿ ಮಾಡ್ತೀವಿ ಅಂತ ಎಲ್ಲರಿಗೆ ತಗೊಂಡು ಡಿಸ್ಕಸ್ ಮಾಡ್ತೀವಿ.
ಜಯಂತಿ ಉತ್ಸವದ ಕಾರ್ಯಕ್ರಮಗಳನ್ನು ನನ್ನ ಸಮುದಾಯದ ಎಲ್ಲ ಹಿರಿಯರ ಜೊತೆಗೆ ನಾನು ಚರ್ಚಿಸಿ ಯಾವ ಒಂದು ರೀತಿಯಿಂದ ವಿನೂತನವಾಗಿ ಒಂದು ಕಾರ್ಯಕ್ರಮವನ್ನು, ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ನಮ್ಮ ಸಮಾಜದಲ್ಲಿ ಹಿರಿಯ ಹೋರಾಟಗಾರರಿದ್ದಾರೆ, ಅವರನ್ನು ನಾವು ಅಭಿನಂದನೆ ಸಲ್ಲಿಸೋದು. ಅದರ ಜೊತೆಯಾಗಿ ಮುಖ್ಯವಾಗಿ ನನ್ನ ಸಮಾಜದ ವಿದ್ಯಾರ್ಥಿಗಳನ್ನು ಶಿವಶರಣ ಮಾದರ ಚೆನ್ನಯ್ಯನವರ ಒಂದು ಜೀವನ ಚರಿತ್ರೆ ಜಾಗೃತಿ ಮೂಡುವ ಜೊತೆಗೆ ಮತ್ತು ವಿಶೇಷವಾಗಿ ನನ್ನ ಸಮಾಜದ ವಿದ್ಯಾರ್ಥಿಗಳನ್ನು ಪ್ರತ್ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ರೂಪಿಸಲಿಕ್ಕೂ ನಾನು ಒಂದು ಈ ಹೆಚ್ಚಿಗೆ ಒತ್ತು ಕೊಡ್ತೇನೆ ಎಂದು ಈ ಜಯಂತಿ ಉತ್ಸವ ಒಂದು ಕಾರ್ಯಕ್ರಮಕ್ಕೆ ನಾನು ಒತ್ತಾಯ ಕೊಡ್ತೇನೆ ಎಂದು ಒತ್ತಾಯಿಸ್ತೇನೆ ಎಂದು ಈ ಪತ್ರಿಕೆ ಮಾಧ್ಯಮಕ್ಕೆ ಬಯಸುತ್ತೇನೆ. ನನ್ನ ಹೆಸರು ಚಂದ್ರಕಾಂತ್ ನಾಟಿಕರ್. ಜಯಂತಿ ಉತ್ಸವ ಶಿವಶರಣ ಮಾದರ ಚೆನ್ನಯ್ಯನವರ ಒಂಬೈನೂರ ಎಪ್ಪತ್ತಾರನೇ ಜಯಂತಿ ಉತ್ಸವದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತೇನೆ.
ಒಂದು ಸಭೆಯಲ್ಲಿ ನಮ್ಮ ನಾಟಕರನ್ನು ಶಿವಶರಣ ಮಾದಾರ ಚೆನ್ನಯ್ಯವರ ಜಯಂತಿ ಅಧ್ಯಕ್ಷರನ್ನು ಮಾಡಿದ್ದಕ್ಕೆ ಭಾಳ ಸಂತೋಷವಾಗಿದೆ. ಅವರು ನಮ್ಮ ಸಮಾಜದ ಏಳಿಗೆಗಾಗಿ, ನಮ್ಮ ಸಮಾಜದ ಜನಗಳ ಉದ್ಧಾರಕ್ಕಾಗಿ ಈ ಜಯಂತಿಯನ್ನು ಮಾಡಿ ಶಿವಶರಣ ಮಾದಾರ ಚೆನ್ನಯ್ಯನವರ ಕೀರ್ತಿ ಜಗತ್ತಿನ ಮೂಲೆ ಮೂಲೆಯಲ್ಲಿ ಆದಿಜಾಂಬವ ಸಮಾಜದ ಕೀರ್ತಿ ಎಲ್ಲ ಕಡೆ ಹರಡಿದೆ. ಅದೇ ರೀತಿ ನಮ್ಮ ನಾಟಿಕಾರರವರು ಅಧ್ಯಕ್ಷತೆ ವಹಿಸಿ ನಮ್ಮ ಜನಾಂಗದ ಏಳಿಗೆ ಮಾಡಲಿ ಅಂಥೇಳಿ ನಾನು ಅವರಿಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ.